ಇಡೀ ರಾಜ್ಯಾದ್ಯಂತ ಉತ್ತಮವಾಗಿ ಮಳೆಯಾಗಿದೆ. ಆದರೆ ರೈತರು ಬೆಳೆ ಬೆಳೆಯೋದಕ್ಕೆ ಪರದಾಡುವಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ. ಯೂರಿಯಾ ಗೊಬ್ಬರಕ್ಕಾಗಿ ಅನ್ನದಾತರು ಕ್ಯೂ ನಿಲ್ಲುವಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ. ರೈತ ಸಂಪರ್ಕ ಕೇಂದ್ರದ ಮುಂದೆ ರೈತರು ಸಾಲಾಗಿ ನಿಂತಿದ್ದಾರೆ. ತಮ್ಮ ದೈನಂದಿನ ಕೆಲಸ ಬಿಟ್ಟು ಗೊಬ್ಬರಕ್ಕಾಗಿ ಇದೀಗ ರೈತರು ಪರದಾಡುವಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ. ಬಳ್ಳಾರಿ ಜಿಲ್ಲೆ ಸಂಡೂರು ಪಟ್ಟಣದಲ್ಲಿ ರೈತರ ಕ್ಯೂ ಕಂಡುಬಂದಿದೆ. ಮಹಿಳೆಯರು, ಯುವಕರು, ವೃದ್ಧರು ಕೂಡ ಈ ಸರತಿ ಸಾಲಿನಲ್ಲಿ ನಿಂತು ಈಗ ಸಿಗುತ್ತಾ ಆಗ ಸಿಗತ್ತಾ ಅಂತ ಯೂರಿಯಾ ಗೊಬ್ಬರಕ್ಕಾಗಿ ಪರದಾಡುವ ಪರಿಸ್ಥಿತಿ ಎದುರಾಗ್ತಾ ಇದೆ. ಯೂರಿಯಾ ಗೊಬ್ಬರ ಪಡೆದುಕೊಳ್ಳೋದಕ್ಕೆ ಈಗ ಹರಸಾಹಸ ನಡೆಸ್ತಾ ಇದ್ದಾರೆ ರೈತರು. ಬೆಳಗ್ಗೆ 6 ಗಂಟೆಯಿಂದ ಬೆಳ್ಳಂ ಬೆಳಗ್ಗೆ 6 ಗಂಟೆಗೆ ಬರಬೇಕು, ಲೈನ್ನಲ್ಲಿ ನಿಲ್ಲಬೇಕು. ಸಾಯಂಕಾಲದವರೆಗೂ ಯೂರಿಯಾ ಸಿಗುತ್ತೋ ಇಲ್ವೋ ಅದು ಕೂಡ ಗ್ಯಾರಂಟಿನೇ ಇಲ್ಲ. ಒಂದು ವೇಳೆ ಯೂರಿಯಾ ಗೊಬ್ಬರ ಏನಾದರೂ ಸಿಕ್ಕಿದ್ದೇ ಆದರೆ ಅದೃಷ್ಟವಂತರು ಅನ್ನುವಂತಹ ಒಂದು ಪರಿಸ್ಥಿತಿ ಈಗ ರೈತರಿಗೆ ಎದುರಾಗ್ತಾ ಇದೆ. ಬೆಳ್ಳಂ ಬೆಳಗ್ಗೆ 6 ಗಂಟೆಯಿಂದಲೇ ಬಂದು ರೈತರು ಸರತಿ ಸಾಲಿನಲ್ಲಿ ನಿಲ್ತಾ ಇದ್ದಾರೆ. ಗೊಬ್ಬರದ ಕೊರತೆ ಇಲ್ಲ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ಟೋಕನ್ ಕೊಡ್ತಾ ಇದ್ದಾರೆ. ಅದಾದ ನಂತರ ಗೊಬ್ಬರ ವಿತರಣೆ ಮಾಡ್ತಾ ಇದ್ದಾರೆ. ಆದರೆ ಸರತಿ ಸಾಲು ನೋಡಿ ಪೊಲೀಸರು ಕೂಡ ಈಗ ಸ್ಥಳಕ್ಕೆ ಆಗಮಿಸಿದ್ದಾರೆ. ಈ ಕ್ರೌಡನ್ನು ನಿಯಂತ್ರಣ ಮಾಡೋದಕ್ಕೆ ಈಗ ಪೊಲೀಸರು ಕೂಡ ಸ್ಥಳಕ್ಕೆ ಆಗಮಿಸ್ತಾ ಇದ್ದಾರೆ. ನೋಡಿ, ಚುನಾವಣೆಗಳು ಬಂದಾಗ ಸಾಕಷ್ಟು ಆಮಿಷಗಳನ್ನು ಒಡ್ತೀವಿ. ಅದೇ ರೀತಿಯಾಗಿ ಯಾವ ಹಳ್ಳಿಗಳಿರುತ್ತೆ, ಯಾವ್ಯಾವ ಮನೆಗಳಿರುತ್ತೆ, ಪ್ರತಿಯೊಬ್ಬ ಮತದಾರನನ್ನೂ ಕೂಡ ಮತಕೇಂದ್ರಕ್ಕೆ ಕರೆದುಕೊಂಡು ಬಂದು ವೋಟ್ ಹಾಕಿಸ್ಕೊಳ್ಳುವಂತಹ ಪ್ರಕ್ರಿಯೆ ನಡೆಯುತ್ತೆ. ಆದರೆ ಅದೇ ಜನರು, ಅದೇ ರೈತರು ರಸಗೊಬ್ಬರಕ್ಕಾಗಿ ಪರದಾಡುವಂತಹ ಪರಿಸ್ಥಿತಿ ಈಗ ಎದುರಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಿದ್ದು. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಿದ್ದು, ರಾಜ್ಯ ಸರ್ಕಾರ ಕೊರತೆ ಇಲ್ಲ ಅಂತ ಹೇಳುತ್ತೆ, ಮತ್ತೊಂದೆಡೆ ಕೇಂದ್ರ ಸರ್ಕಾರ ನಮ್ಮ ಗಮನಕ್ಕೆ ತಂದಿಲ್ಲ ಅಂತ ಹೇಳುತ್ತೆ, ಕೇಂದ್ರ ಸರ್ಕಾರ ಸರಿಯಾಗಿ ಪೂರೈಕೆ ಮಾಡಿಲ್ಲ ಅಂತ ರಾಜ್ಯ ಸರ್ಕಾರ ಹೇಳುತ್ತೆ. ಆದರೆ ಈ ಎರಡೂ ಸರ್ಕಾರಗಳ ನಡುವೆ ಈಗ ರೈತರ ಒಂದು ಪರಿಸ್ಥಿತಿ ಅಧೋಗತಿಯಾಗ್ತಾ ಇದೆಯಾ ಹೇಗೆ ಅಂತ?
ನಿಜವಾಗ್ಲೂ ಸಂತೋಷ, ಈ ಘಟನೆಗಳನ್ನ ಗಮನಿಸ್ತಾ ಹೋದ್ರೆ ನಿಜಕ್ಕೂ ಸರ್ಕಾರ ಆಗಿರ್ಬೋದು, ಈಗಿರುವಂತ ಸರ್ಕಾರ 5 ಗ್ಯಾರಂಟಿ ಇಂತಹ ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಾ ಹೊರತಾಗಿ ರೈತರಿಗೆ ಏನೂ ಮಾಡಿಲ್ಲ ಅನ್ನುವಂಥದ್ದು ಆಗಿರ್ಬೋದು, ನಮಗೂ ಒಂದು ಗ್ಯಾರಂಟಿ ಯೋಜನೆ ಕೊಡಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಸಾಕಷ್ಟು ಚರ್ಚೆ ಕೂಡ ಆಗ್ತಾ ಇದೆ. ಆದ್ರೆ ಈಗ ಬಳ್ಳಾರಿ ಜಿಲ್ಲೆಯ ಸಂಡೂರು ಪಟ್ಟಣದಲ್ಲಿ ರೈತ ಸಂಪರ್ಕ ಕೇಂದ್ರದ ಮುಂದೆ ಸಾಕಷ್ಟು ರೈತರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಯುವಕರಾಗಿರ್ಬೋದು, ಕೆಲವೊಂದಿಷ್ಟು ವೃದ್ಧರು ಸಹ ಅಲ್ಲಿ ಬಂದು ಕ್ಯೂ ನಿಂತ್ಕೊಂಡು ಗೊಬ್ಬರವನ್ನ ಪಡೆಯಬೇಕಂತ ಸಂದರ್ಭ ಕೂಡ ಸಾಕಷ್ಟಿತ್ತು. ಜೊತೆಯಾಗಿ ಅವರ ಭೂಮಿ ಪಾಣಿ ಆಗಿರ್ಬೋದು, ಆಧಾರ್ ಕಾರ್ಡ್ ಎಲ್ಲವನ್ನ ಹಿಡ್ಕೊಂಡು ರೈತರು ಸಾಕಷ್ಟು ಸರದಿ ಸಾಲಲ್ಲಿ ಬೆಳಗಿನ 6 ಗಂಟೆಗೆ ಬಂದು ನಿಂತ್ಕೊಂಡಿರುವಂತದ್ದು ಕೂಡ ಇದೆ. ಇದ್ರ ಜೊತೆಗೆ ಸಾಕಷ್ಟು ಅಲ್ಲಿ ಪಾಣಿ ಆಗಿರ್ಬೋದು, ಆಧಾರ್ ಕಾರ್ಡ್ ವಿಚಾರದಲ್ಲಿ ಆಗಿರ್ಬೋದು, ಗೊಬ್ಬರ ಸಿಗದೆ ಇದ್ದಂತ ಸಂದರ್ಭದಲ್ಲಿ ಅನೇಕ ಅಲ್ಲಿ ಜಗಳಗಳಾಗಿರ್ಬೋದು, ಈ ರೀತಿಯ ಆದಂತ ಸಂದರ್ಭಗಳು ಕೂಡ ಇದೆ. ಅಲ್ಲಿ ಸ್ಥಳೀಯ ಪೊಲೀಸರು ಕೂಡ ಈ ರೈತರನ್ನ ಸಂಭಾಳಿಸುವಂತದಲ್ಲಿ ಸಾಕಷ್ಟು ಹೈರಾಣಾಗಿದ್ದಾರೆ. ಆದ್ರೆ ಅಲ್ಲಿರುವಂತಹ ಜನರ ಮಾತೇನಂದ್ರೆ ಈಗಾಗ್ಲೇ ನಮ್ಮ ಜಮೀನುಗಳಲ್ಲಿ ಹೊಲಗಳಲ್ಲಿ ಸಾಕಷ್ಟು ಬೆಳೆದು ನಿಂತಿರುವಂತ ಈ ಬೆಳೆಗಳಿಗೆ ಸಾಕಷ್ಟು ಗೊಬ್ಬರದ ಅವಶ್ಯಕತೆ ಇದೆ, ಹೀಗಾಗಿ ನಮಗೆ ಗೊಬ್ಬರವನ್ನ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಮನವಿಯನ್ನ ಸಹ ಮಾಡ್ತಾ ಇದ್ದಾರೆ. ಆದ್ರೆ ಅಲ್ಲಿ ಯೂರಿಯಾ ಗೊಬ್ಬರಕ್ಕೆ ಸಮಸ್ಯೆ ಆಗಿದೆ ಏನೋ ಗೊತ್ತಿಲ್ಲ, ಹೀಗಾಗಿ ಸಾಕಷ್ಟು ನಾವು ಕಾದು ನಿಂತರೂ ಸಹ ನಮಗೆ ಗೊಬ್ಬರವನ್ನ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ರೈತರು ನಿರಂತರವಾಗಿ ಆರೋಪವನ್ನ ಸಹ ಮಾಡ್ತಾ ಇದ್ರೆ. ಆದ್ರೆ ಅಧಿಕಾರಿಗಳು ಹೇಳುವ ಮಾತೇನಂದ್ರೆ ನಮ್ಗೆ ಯಾವುದೇ ರೀತಿಯಾಗಿ ಇಲ್ಲಿ ಗೊಬ್ಬರ ಕೊರತೆ ಇಲ್ಲ, ರೈತರಿಗೆ ಹಂಚಿಕೆ ಮಾಡ್ತೀವಿ ಅನ್ನುವಂತ ಮಾತನ್ನ ಕೂಡ ಹೇಳ್ತಾರೆ. ಹೊರತಾಗಿ ಅಲ್ಲಿ ಸಿಗುವಕ್ಕಾಗಿರುವಂತ ರೈತರಿಗೆ ಸರಿಯಾದ ಸಮಯಕ್ಕೆ ಗೊಬ್ಬರ ಸಿಗ್ತಾ ಇಲ್ಲ. ಏನಾದ್ರೂ ಗೊಬ್ಬರ ಸಿಗದಂತ ಸಂದರ್ಭದಲ್ಲಿ ಅವರು ಕಷ್ಟಪಟ್ಟಿರೋ ಬೆಳೆ ಕೂಡ ಸಂಪೂರ್ಣವಾಗಿ ಹಾಳಾಗುವಂತ ಪರಿಸ್ಥಿತಿ ಕೂಡ ಇರುತ್ತೆ.
ಓಕೆ,
ಹೀಗಾಗಿ ನಾವು ಸಾಲು ಸಾಲಾಗಿ ನಿಂತರೂ ಸಹ ನಮ್ಗೆ ಗೊಬ್ಬರವನ್ನ ಸಿಗ್ತಾ ಇಲ್ಲ ಮತ್ತು ಆದಷ್ಟು ಬೇಗನೆ ಗೊಬ್ಬರವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಯ ಸ್ಥಳೀಯ ಶಾಸಕರಾಗಿರುವಂತ ಅನ್ನಪೂರ್ಣ ತುಕಾರಾಮ್ ಅವ್ರಿಗೆ ಕೂಡ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. 3 ದಿನಗಳಲ್ಲಾದ್ರೂ ಸಹ ಇಲ್ಲಿಯ ಕೃಷಿ ಇಲಾಖೆ ಅಧಿಕಾರಿಗಳು ಸಹ ಯಾವ್ಯಾವ ಕಾಲಕ್ಕೆ ರೈತರಿಗೆ ಸಿಗ್ಬೇಕಾಗಿರುತ್ತೆ ಗೊಬ್ಬರ ಏನಿರುತ್ತೋ ಆ ಗೊಬ್ಬರವನ್ನ ಸರಿಯಾಗಿ ಕೊಡ್ಬೇಕಂತ ಹೇಳ್ಬಿಟ್ಟು ಸ್ಥಳೀಯರು ಮನವಿಯನ್ನ ಕೂಡ ಮಾಡ್ಕೊಳ್ತಾ ಇರುವಂತದ್ದು. ಸಂತೋಷ್.
ಧನ್ಯವಾದಗಳು ಸಿದ್ದು ನಿಮ್ಮೆಲ್ಲ ಮಾಹಿತಿಗೆ.